ಒಂದು ಕಡೆ ಕಾಂಗ್ರೆಸ್ ವಿರುದ್ಧ ಪಾದಯಾತ್ರೆ ಮಾಡಬೇಕು ಅಂತ ಹೇಳಿ ಬಿಜೆಪಿ ಡಿಸೈಡ್ ಮಾಡಿದೆ. ವಿಶೇಷವಾಗಿ vijayendra, ಅಶೋಕ್ ಅವರು ಡಿಸೈಡ್ ಮಾಡ್ಕೊಂಡು ಕೂತಿದ್ದಾರೆ. ಇನ್ನೊಂದು ಕಡೆ ಚೆಕ್ ಮಾಡ್ಕೊಂಡು ಹೋದರೆ ನಾವಿಲ್ಲಿ ಕುಮಾರಸ್ವಾಮಿ ಅವರದ್ದು ಬೇರೆ ರಾಗ ಶುರುವಾಗಿದೆ. ಕುಮಾರಸ್ವಾಮಿ ಅವರದ್ದು ಒಂದು ರಾಗ ಶುರುವಾಯಿತಾ? ಸರಿ, ಅವರೇನೋ ಮೈತ್ರಿ ಪಕ್ಷ ಅಪ್ಪ ಮಾತಾಡ್ತಾ ಇದ್ದಾರೆ ಅಂತ ಅಂದುಕೊಂಡ್ರೆ ಇದೇ ಪಾದಯಾತ್ರೆ ವಿಚಾರದಲ್ಲಿ ಬಿಜೆಪಿ ಒಳಗಡೆನೆ ದೊಡ್ಡ ಬಣ ರಾಜಕೀಯ ಶುರುವಾಗಿದೆ. vijayendra ವಿರುದ್ಧವಾಗಿ ಬಿಜೆಪಿ ಒಳಗಿನ ರೆಬೆಲ್ ನಾಯಕರು ತೊಡೆತಟ್ಟಿ ನಿಂತಿದ್ದಾರೆ. ಇದೀಗ ಬಸನಗೌಡ ಪಾಟೀಲ್ yatnal ರು, ರಮೇಶ್ ಜಾರಕಿಹೊಳಿ ಒಂದು ಕಡೆ ಅವರು ಸಿಡಿತಾ ಇದ್ದಾರೆ. yatnal ಈ ಕಡೆ ಚೆಕ್ ಮಾಡಿಕೊಂಡಾಗ vijayendra ವಿರುದ್ಧವಾಗಿ ಕುಮಾರ್ ಬಂಗಾರಪ್ಪ, prathap simha ಇಷ್ಟು ಜನ ಸೇರಿಕೊಂಡು ಗೌಪ್ಯವಾಗಿ ಒಂದು ಕಡೆ ಸಭೆಯನ್ನು ಮಾಡಿದ್ದಾರೆ. ಬಿಜೆಪಿ ಪಾದಯಾತ್ರೆಯನ್ನು ಮಾಡ ಏನಾದರೂ ಮಾಡಿದ್ರೆ ಇದರ ವಿರುದ್ಧ ನಾವು ಒಂದು ಪಾದಯಾತ್ರೆ ಮಾಡೋಣ. ಪಾದಯಾತ್ರೆಗೆ ಒಂದು ರೆಬೆಲ್ ಪಾದಯಾತ್ರೆ ಇವಾಗಿದು. ಬಿಜೆಪಿ ಮತ್ತು ಜೆ ಡಿ ಎಸ್ ಸೇರಿ ಕಾಂಗ್ರೆಸ್ ವಿರುದ್ಧ ಪಾದಯಾತ್ರೆ ಮಾಡಬೇಕು ಅಂತ ಹೊರಟಿದ್ರಲ್ಲ, ಈಗ ಬಿ ಜೆ ಪಿ ಒಳಗಡೆನೆ ಬಿ ಜೆ ಪಿ ವಿರುದ್ಧವಾಗಿಯೇ vijayendra ವಿರುದ್ಧವಾಗಿಯೇ ಒಂದು ಪಾದಯಾತ್ರೆ ಲೆಕ್ಕ ಇದು. ಸೊ ಬಿ ಜೆ ಪಿ ಪಾಳ್ಯದಲ್ಲಿ ಒಂದು ಅಂತರ್ಯುದ್ಧ ಅಂತೂ ಇದೀಗ ಶುರುವಾಗ್ಬಿಟ್ಟಿದೆ. prathap simha ಬೇರೆ ಥರ ಮಾತಾಡ್ತಾ ಇರೋದು, ರಮೇಶ್ ಜಾರಕಿಹೊಳಿ ಬೇರೆ ಥರ ಮಾತಾಡ್ತಿರೋದು, ಕುಮಾರ್ ಬಂಗಾರಪ್ಪ ಒಂಥರ ಮಾತಾಡ್ತಾ ಇರೋದು, yatnalರಂತೂ ಕೇಳೋದೇ ಬೇಕಾಗಿಲ್ಲ. ಈ ಒಂದು ಪಾದಯಾತ್ರೆ ಮಾಡಿ ಒಂದು ವೇಳೆ ಸಕ್ಸಸ್ ಏನಾದರೂ ಸಿಕ್ಕಿಬಿಟ್ರೆ ಉದ್ದೇಶ ಏನಿವ್ರದ್ದು? ಸಿದ್ದರಾಮಯ್ಯ ಅವ್ರನ್ನ ಕೆಳಗಡೆ ಇಳಿಸ್ಬೇಕು ಅಂತನಾ? ಸಿದ್ದರಾಮಯ್ಯ ಅವ್ರ ಕೆಳಗಡೆ ಇಳಿಸಿ ಡಿ ಕೆ ಶಿವಕುಮಾರ್ ಅವ್ರನ್ನ ಸಿ ಎಂ ಮಾಡಬೇಕು ಅಂತನಾ? ಅದೆರಡೂ ಬಿಟ್ಬಿಡಿ. ಪಾದಯಾತ್ರೆಯಲ್ಲಿ ಒಂದು ವೇಳೆ ಇದೇನೂ ಆಗಲಿಲ್ಲಪ್ಪ, ಪಾದಯಾತ್ರೆನ ಮಾಡಿದ್ರು, ಮೈಲೇಜ್ ಯಾರಿಗೆ ಸಿಗುತ್ತೆ? ಯಡಿಯೂರಪ್ಪ ಅವರ ಮಗನಿಗೆ ಮೈಲೇಜ್ ಸಿಗುತ್ತೆ ಇಲ್ಲಿ vijayendra ಅವರಿಗೆ. ಇಂಥ ಮೈಲೇಜ್ ನಾವ್ಯಾಕೆ ಕೊಡಬೇಕು ಇವ್ರಿಗೆ? ಈ ಒಂದು ಅಪಸ್ವರ ಕೂಡ ಬಿ ಜೆ ಪಿ ಒಳಗಡೆನೆ ಕೇಳಿ ಬರ್ತಾ ಇದೆ ಇಲ್ಲಿ. ಜೊತೆಗೆ ಕುಟುಂಬ ರಾಜಕಾರಣದ ಒಂದು ಕಪಿಮುಷ್ಟಿಯಲ್ಲಿ ಬಿ ಜೆ ಪಿ ಸಿಕ್ಕಾಕೊಂಡ್ಬಿಟ್ಟಿದೆ. ಇದನ್ನು ಆಚೆ ತರಕ್ಕೆ ನಾವು ಟ್ರೈ ಮಾಡಬೇಕು ಅಂತ ಹೇಳಿ ಈ ರೆಬಲ್ ನಾಯಕರು ಮಾತಾಡ್ತಾ ಇರ್ತಾರೆ.
ಜಾರಕಿಹೊಳಿ ಕೇಳ್ಯಾರ, ಬಂದ್ ಮ್ಯಾಗ ಮಾಡ್ತೀವಿ.
ಅಂತ ಈಗ ಚರ್ಚೆ ಆಗ್ತಾ ಇದೆ. ಹಾಗಾಗಿ
ಪಾದಯಾತ್ರೆ ಇಲ್ಲ, ಪರ್ಮಿಷನ್ ಏನು ರಮೇಶ್ ಜಾರಕಿಹೊಳಿ ಕೇಳ್ಯಾರ, ಬಂದ್ ಮ್ಯಾಗ ಮಾಡ್ತೀವಿ.
ಅಂತ ಈಗ ಚರ್ಚೆ ಆಗ್ತಾ ಇದೆ. ಹಾಗಾಗಿ
ಪಾದಯಾತ್ರೆ ಇಲ್ಲ, ಪರ್ಮಿಷನ್ ಏನು ರಮೇಶ್ ಜಾರಕಿಹೊಳಿ ಕೇಳ್ಯಾರ, ಬಂದ್ ಮ್ಯಾಗ ಮಾಡ್ತೀವಿ.
ಅಂತ ಈಗ ಚರ್ಚೆ ಆಗ್ತಾ ಇದೆ. ಹಾಗಾಗಿ
ಪಾದಯಾತ್ರೆ ಇಲ್ಲ, ಪರ್ಮಿಷನ್ ಏನು ರಮೇಶ್ ಜಾರಕಿಹೊಳಿ ಕೇಳ್ಯಾರ, ಬಂದ್ ಮ್ಯಾಗ ಮಾಡ್ತೀವಿ.
ಅಂತ ಈಗ ಚರ್ಚೆ ಆಗ್ತಾ ಇದೆ. ಹಾಗಾಗಿ
ಪಾದಯಾತ್ರೆ ಇಲ್ಲ, ಪರ್ಮಿಷನ್ ಏನು ರಮೇಶ್ ಜಾರಕಿಹೊಳಿ ಕೇಳ್ಯಾರ, ಬಂದ್ ಮ್ಯಾಗ ಮಾಡ್ತೀವಿ.
ಅಂತ ಈಗ ಚರ್ಚೆ ಆಗ್ತಾ ಇದೆ. ಹಾಗಾಗಿ.
ಪಾದಯಾತ್ರೆ ಇಲ್ಲ, ಪರ್ಮಿಷನ್ ಏನು ರಮೇಶ್.